ಗಟ್ಟಿ ಮನಸ್ಸು ಬಂತು.
ಬಾಲೆಗ್ ಒಂಜಿ ಮಾತೆಲ್ಲ ಕುಂಡು ಸಹಾಯ ಮಲ್ಪುಲೆ. 45 ಲಕ್ಷ ಖರ್ಚುಂಡು. ಒಂಜಿ ವರ್ಷ ದುಃಖ ಬಾಲೆಗ್ ಇಂಚನೆ ಕಾಯಿಲೆ ಇತ್ತಿನೆಡ್ದಾರ ಲಾಸ್ಟ್ ಒಂಜಿ ಆಪ್ಷನ್ ಡಾಕ್ಟರ್ ಪಂತೆರ್.
ಮಾತೆರಡಲ ಸರ್ವಧರ್ಮದ ಎರಡಲ ಯಾನೊಂಜಿ ಭಕ್ತಿಪೂರ್ವಕವಾದ್ ನಿಕ್ಲ ವಿನಮ್ರವಾದ ವಿನಂತಿ ಮಂತೊಂದುಲ್ಲೆ. ಎನ್ನ ಮನಸ್ಸು ಪನ್ಪುನ ಎನ್ನ ಬಾಲೆ 5 ವರ್ಷದ ಬಾಲೆಗ್ ಕ್ಯಾನ್ಸರ್ ಪನ್ಪಿನ ರೋಗ, ಮಾರಕ ರೋಗ ಬೈದುಂಡು. ಡಾಕ್ಟರ್ ಪಂತೆರ್ 45 ಲಕ್ಷ ಖರ್ಚುಂಡು, ಎಲ್ಲ ಕೈಂದ ಬರ್ಪೇರ ಸಾಧ್ಯ ಇಜ್ಜಿ. ಅದಕ್ಕೋಸ್ಕರ ಸಮಾಜಡ್ ಕೈ ಮುಗಿದು ನಟ್ಟುದು ಕೇನುವೆ, ಎನ್ನ ಬಾಲೆ ಒರಿಪಾವೊಡಾಂಡ 45 ಲಕ್ಷ ರೂಪಾಯಿ ಖರ್ಚು. ಅದಕ್ಕೋಸ್ಕರ ಎನ್ನಕ್ಲೆನ 1 ರೂಪಾಯಿ ಕಾಸಿಜ್ಜಿ. ನೆರ್ದುಂಬೆಂಕುಲು ಒಂಜಿ ತಿಂಗಳು 7 ಲಕ್ಷ ರೂಪಾಯಿ ಖರ್ಚು ಬಂಗಾರದ ಖರ್ಚು ಬಂತ ಅಂಡ ನನೇರ್ದು ಬರ್ಪೇರ ಸಾಧ್ಯ ಇಜ್ಜಿ. ಅದಕ್ಕೋಸ್ಕರ ಸಮಾಜಡ ಮಾತೆಡಲ ಸರ್ವ ಧರ್ಮದ ಕೇಂದ್ರ ವಿನಂತಿ ಬಂತು, ಎನ್ನ ಬಾಲೆ ಒರಿಪಾರಗೋಸ್ಕರ ನಿಕುಲು ಆಯ್ನಾತ್ಯಂಕ್ ಸಹಾಯ ಮನ್ಪೊಡು ನಟ್ಟೊಂದುಲ್ಲೆ.
ದಯವಿಟ್ಟು ಯಾರೆಲ್ಲ ನೋಡ್ತಾ ಇದ್ದೀರಾ, ಈ ತಂದೆ ತಾಯಿಯ ನೋವಿಗೆ ನೀವೆಲ್ಲರೂ ಸ್ಪಂದಿಸಬೇಕು. ಯಾಕಂದ್ರೆ ಇಡೀ ಊರೇ ಒಂದು ದುಃಖದಲ್ಲಿದೆ. ಯಾಕಂದ್ರೆ 45 ಲಕ್ಷ ಅನ್ನೋದು ಅಷ್ಟು ಸುಲಭದ ಮಾತೇನಲ್ಲ. ನನ್ನ ಪ್ರೀತಿಯ ಸಹೋದರ ಹತ್ರ ಒಂದೇ ಕೇಳೋದು, ಯಾರು ಇಲ್ಲಿ ಜಾತಿ ಮತ ನೋಡಬೇಡಿ ಪ್ಲೀಸ್. ದಯವಿಟ್ಟು ಈ ಮನಸ್ವಿ ಎನ್ನುವ ಒಂದು 5 ವರ್ಷದ ಮಗುವಿನ ಒಂದು ಜೀವ ಉಳಿಸ್ಲಿಕ್ಕೆ 45 ಲಕ್ಷ, ಬರೀ 2 ದಿನ ಮಾತ್ರ ಟೈಮ್ ಇರೋದು. ಇಡೀ ಊರೇ ಒಂದು ಕಣ್ಣೀರಲ್ಲಿ ಕೈ ತೊಳಿತಾ ಇದೆ. ಆದಷ್ಟು ಬೇಗ ನಿಮ್ಮ ಕೈಯಲ್ಲಿ ಆಗುವಂತ ಒಂದು ಸಣ್ಣ ಸಹಾಯ ಈ ಕುಟುಂಬಕ್ಕೆ ಮಾಡ್ಬೇಕಂತ ಕಳಕಳಿಯ ವಿನಂತಿ ಮಾಡ್ತಾ ಇದ್ದೇನೆ. ಹಾಗೇನೇ ಈ ವಿಡಿಯೋವನ್ನು 4 ಜನರಿಗೆ ಶೇರ್ ಮಾಡಿ. ನಿಮ್ಮ ಹತ್ರ ದುಡ್ಡು ಇಲ್ಲದಿದ್ರೂ ಪರವಾಗಿಲ್ಲ, ಒಂದು 4 ಜನರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿದ್ರೆ ಖಂಡಿತವಾಗ್ಲೂ ಈ ಮಗುವಿನ ಜೀವ ಉಳಿಸಬಹುದಂತ ನಾನು ನಿಮ್ಮ ಹತ್ರ ಕಳಕಳಿಯ ವಿನಂತಿ ಮಾಡ್ತಾ ಇದ್ದೇನೆ.
ಬಂಟ್ವಾಳ ತಾಲೂಕುದ ಕರ್ಪೆ ಗ್ರಾಮದ ಕುಟ್ಟಿಗಳ ಪನ್ಪಿನ ಪರಿಸರಡು ಶ್ರೀಯುತ ಹಿರಣ್ಯಾಕ್ಷ ಶಾಂತಿ ಬೊಕ್ಕ ಸೌಮ್ಯ ಮೊಕಲ್ನ ದಂಪತಿಲಿನ 5 ವರ್ಷದ ಮನಸ್ವಿ ಪನ್ಪಿನ ಎಲ್ಯ ಬಾಲೆಗ್ ಮಲ್ಲ ಕಾಯಿಲೆ ಬೈದಿನ ಅಂಚ ಮಾತೆರ್ಲ ಸೇರ್ದು ಆ ಬಾಲೆಗೆ ಧನ ಸಹಾಯ ಮನ್ಪೊಡು.
ഇതൊരു കിടാവ് ಹುಷಾರಿಲ್ಲ ಆಗ್ತದೆ. ಇವರು ಕ್ಯಾನ್ಸರ್ ಇದು ಐಟುಂಡು. ഞങ്ങളെ ನೆರೆಗರೆಲೆ ಇನ್ನ ಕಿಡವು ಅನೆಂಟಂಬತ್ತು ಐಕ್ ಎಲ್ಲರೂ ಕೂಡಿಟ್ಟು ഒരു ಸಹಾಯ ಕೊಂಡು എന്നിട്ട് ಇದರ ಇದ್ರಲ್ಲಿ ಕೇಟೊಂಡ್ರ. ಸಲಾಮ್ ಅಲೈಕುಮ್.
भाऊ भयणी कडेन कलती विनंती. कुट्टीगाळा ग्रामाचे हे भुरगे आमचे ल्हानशे 5 वर्सांचे हे कॅन्सर मारेकार पिडेक वळख जाला आसता. तांच्या कुटुंबाचे दुबळे कुटुंब जाल्ल्या निमती तांकां मस्त एक 45 लॅक्स हाका खर्च जावन आसा. त्या देखून तुमच्या लागीं विनंती करता की हाका सहकार दिवचे म्हूण सांगून.
ಮನಸ್ವಿ ಪನ್ಪುನಂಚಿನ ಬಾಲೆಗ್ ಒಂಜಿ ಕ್ಯಾನ್ಸರ್ ಪನ್ಪುನಂಚಿನ ರೋಗ ಬೈದಿನ. ಮಾತ ಹೆಚ್ಚಿನ ಅಕ್ಲೆಗ್ ವಿಷಯ ಗೊತ್ತಿಪ್ಪು. ಆಂಡಲ ಅಕ್ಲೆಗ್ ಸಂಸಾರಗಿತ್ತ ಆ ಒಂಜಿ ದುಡ್ಡುದ ಅರೇಂಜ್ಮೆಂಟ್ ಆವಂದೆರ್ದಾವರ ಇಂತ ದಿನಟ್ ಎಂಕ್ಲು ಈ ಮೂಲಕವಾದ ಎಂಕ್ಲು ಕೇನ ಸಹಾಯ ಕೇನಲ್ಪ ನಿಕ್ಲು ಮಾತೆಲ್ಲ ಒಂಜಿ 10 10 ಸಾವಿರ 100 200 ಇಂಚ ಕಡಪುರಿ ಅಂಡಲ ಅವು ಮಲ್ಲ ಮಟ್ಟದ ಅಕ್ಲೆಗ್ ಹೆಲ್ಪ್ ಆಪುನು. ಅಂಚ ಅದಿಪ್ಪುನ ನಿಕ್ಲು ಮಾತೆಲ್ಲ ಆ ಬಾಲೆನ್ ಒರ್ತು ಕೊರಡು ಸಹಾಯ ಮಲ್ತದು ಪಂಡದು ಎಂಕ್ಲು ಈ ಮೂಲಕ ವಿನಂತಿ ಮಲ್ತೊಂದುಲ್ಲ.
ಎಂಕ್ಲನಿ ಗ್ರಾಮದ ಮನಸ್ವಿ ಪನ್ಪಿನ ಬಾಲೆ, 5 ವರ್ಷದ ಬಾಲೆ, ಎನ್ನ ಮರ್ಮಲಾಲು. ಅಲೆಗ್ ಬ್ಲಡ್ ಕ್ಯಾನ್ಸರ್ ಪನ್ಪಿನ ಒಂಜಿ ಮಾರಕ ಕಾಯಿಲೆ ಬೈದನು. ದಯಮಂತದ ನೆಕ್ ಬೋಡಿತ್ತಿನೊಂಜಿ 45 ಲಕ್ಷದ ಸಹಕಾರನು ಪೂರೆರ್ಲ ಮನ್ಪೊಡು ಪಂದು ಕೇನೊಂದುಲ್ಲ. ದಯಮಲ್ತದ ಆ ಬಾಲೆನೊಂಜಿ ಒರಿಪಾದ್ ಕೊರ್ಲಿ. ಆ ಬಾಲೆ ನಿಕ್ಲ್ನ ಬಾಲೆ ಪಂದೆನ್ನದು ಐನೊಂಜಿ ಒರಿಪಾದ್ ಕೊರ್ಲಿ.
ಮಾತೆರೆಗ್ಲ ದುಃಖ ಆಪುಂಡು. ಆ ಬಾಲೆ ಇತ್ತೆ ತೂನಗ ಗೊಬ್ಬೊಂದುಂಡು. ಅಂಡ ಆ ಬಾಲೆಗೆ ಆತ್ಮಲ್ಲ ರೋಗ ಉಂಡು ಪನ್ಪುನ ಗಮನ ಆ ಬಾಲೆಗಿಜ್ಜಿ. ಅಣ್ಣ ಅದಾರ್ನ ಒಂಜಿ 9 ಲಕ್ಷ ರೂಪಾಯಿ ಎರಡಲ ಎಂಕಲ ನಟ್ಟಂದೆ ಎಂಕಲ್ನ ಫ್ಯಾಮಿಲಿ ದೌಲೈಡ ಮಾತ ಸಂಸಾರದ ಉಲೈಡ್ಲ ಐನ್ ಖರ್ಚು ಮಲ್ತದ. ಅಂಡ ಈ ಪೊರ್ತುಡು ಆ ಬಾಲೆ ಕೂಡ ಅಂಚನೆ ಶುರುವಾಯಿ ಅವರ ಐಕ್ 45 ಲಕ್ಷ ರೂಪಾಯಿ ಖರ್ಚು ಉಂಡು ಪನ್ಪುನಂಚಿನ ವಿಚಾರ ಎಂಕ್ಲೆಗ್ ಮಾತೊಂಜಿ ಆಘಾತ ಸಿಡಿಲ ಒಂಜಿ ತೆಡಿಲು ಬೂರ್ಲೆಕ ಆತಂಡು. ಅಪಗ ಆ ಬಾಲೆದ ಒಂಜಿ ಆ ಚಿಕಿತ್ಸೆಗೆ 45 ಲಕ್ಷ ರೂಪಾಯಿ ಈ ಪೊರ್ತುಡು ಆ ಬಡ ಸಂಸಾರ ಮಲ್ಪರ ಸಾಧ್ಯ ಇಜ್ಜಿ. ಸಹೃದಯಲಾನೆಂಚಿನ ಮಾತ ಈ ತುಳುನಾಡದ ಸರ್ವ ಮತ ಬಾಂಧವ್ಯರು ಸಹಕಾರದ ಮೂಲಕ ಆ ಬಾಲ್ಯದ ಜೀವನ ಒರಿಪೊಡು ಪಂಡದು ಎಂಕ್ಲು ಕಳಕಳಿಯಾದ ವಿನಂತಿ ಮಂತೊಂದುಲ್ಲ.
ವಾಸಿಸುತ್ತಿರುವಂತ ನಾವೆಲ್ಲರೂ ಒಟ್ಟಿಗೆ ಸೇರಿದ್ದೇವೆ. ಯಾಕೆ ಅಂತ ಹೇಳಿದ್ರೆ, ಈ ಒಂದು ಪ್ರದೇಶದಲ್ಲಿ 5 ವರ್ಷದ ಮಗು, ಬಹಳ ಬಡ ಕುಟುಂಬದಿಂದ ಬಂದಿರುವಂತ ಮಗು, ಇವತ್ತು ಶಾಲೆಗೆ ಸೇರಿ ಆಟವಾಡಿ ಕಲಿಬೇಕಾದಂತ ಮಗು ಇವತ್ತು ಒಂದು ದೊಡ್ಡ ರೋಗಕ್ಕೆ ತುತ್ತಾಗಿ ನಾವೆಲ್ಲರೂ ದುಃಖಿತರಾಗಿದ್ದೇವೆ. ಈ ದುಃಖದ ಒಂದು ಮರೆಮಾಚಬೇಕು ಅಂತಾದ್ರೆ.